ನಮಸ್ಕಾರ, AP2TGಗೆ ಸ್ವಾಗತ. ಒಂದು ಕ್ಷಣ ಬಿಡುವಿಲ್ಲ, ಎಷ್ಟೇ ಕಷ್ಟಪಟ್ಟರೂ ಆದಾಯವಿಲ್ವಾ? ದಿನವಿಡೀ ದುಡಿದರೂ ಯಾವುದೇ ಫಲ ದೊರೆಯುತ್ತಿಲ್ವಾ? ಹಳೆ ಸಾಲ ತೀರಿಸಲಾಗದೆ ಮತ್ತೆ ಮತ್ತೆ ಹೊಸ ಸಾಲ ಮಾಡಬೇಕಾಗುತ್ತಿದೆಯೇ? ಸಂಪಾದನೆಯೆಲ್ಲ ಖರ್ಚಾಗಿ ಹೋಗುತ್ತಿದೆಯೇ? ಹಾಗಾಗಿ ಕೆಳಗೆ ಸೂಚಿಸಿದಂತೆ 7 ದಿನಗಳ ಕಾಲ ಮಾಡಿ ಸಾಕು. ನಿಮ್ಮ ಸಂಪಾದನೆ ನಿಮ್ಮ ಕೈಯಲ್ಲೇ ಇರುತ್ತದೆ. ಜೊತೆಗೆ ವ್ಯಾಪಾರದಲ್ಲಿ ಲಾಭಗಳನ್ನು ಕಾಣಬಹುದು ಎಂದು ಆಧ್ಯಾತ್ಮಿಕ ಪಂಡಿತರು ಹೇಳುತ್ತಿದ್ದಾರೆ. ಇದು ಪುರಾತನ ಕಾಲದಿಂದಲೂ ಅನುಸರಿಸಿಕೊಂಡು ಬಂದಿರುವ ನಂಬಿಕೆ. ನಂಬುವುದು ಮಾತ್ರ ನಿಮ್ಮ ಇಚ್ಛೆಗೆ ಬಿಟ್ಟು. ಪ್ರತಿ ಬುಧವಾರ 2 ಸಣ್ಣ ಖಾಲಿ ಮಡಿಕೆಗಳನ್ನು ಹರಿಯುವ ನೀರಿನಲ್ಲಿ ಬಿಡಬೇಕು. ಹೀಗೆ 6 ವಾರಗಳ ಕಾಲ ಮಾಡಿದರೆ ಸಾಕು, ನಿಮ್ಮ ವ್ಯಾಪಾರ ಒಳ್ಳೆಯ ಲಾಭವನ್ನು ಕಾಣುತ್ತದೆ. ಶುಕ್ರವಾರದಂದು ಒಂದು ಜುಟ್ಟು ತೆಗೆದ ತೆಂಗಿನಕಾಯಿಗೆ ಕುಂಕುಮ ಹಚ್ಚಿ ಮನಃಪೂರ್ವಕವಾಗಿ ಲಕ್ಷ್ಮೀ ದೇವಿಗೆ ನಮಸ್ಕರಿಸಿ ನೀರಿನಲ್ಲಿ ಬಿಡಬೇಕು. ಆಗ ನೀವು ಅಂದುಕೊಂಡ ಬಯಕೆಗಳು ಈಡೇರುತ್ತವೆ. ಬೆಳಿಗ್ಗೆ ಎದ್ದ ತಕ್ಷಣ 2 ಅಂಗೈಗಳನ್ನು ಹತ್ತಿರ ತಂದು ಅದರಲ್ಲಿ ನೋಡಬೇಕು. ವಿಷ್ಣು ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ದೊರೆಯುತ್ತದೆ. ಹೀಗೆ ಮಾಡಿ ನೋಡಿ, ನಿಮ್ಮ ಸಂಪಾದನೆಯಲ್ಲಿ ಸ್ಥಿರತೆ ಬರುವುದರ ಜೊತೆಗೆ ನಿಮ್ಮ ವ್ಯಾಪಾರದಲ್ಲಿ ಲಾಭವನ್ನು ಕಾಣಬಹುದು. ಸಾಲದ ಬಾಧೆ ತೀರುತ್ತದೆ. ಹೆಚ್ಚಿನ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.